ಮೂವತ್ತಾರನೇ ಪ್ರಶ್ನೆಯನ್ನು ಸಂಬಂಧಪಟ್ಟ ಇಲಾಖೆ ಸಚಿವರಿಗೆ ಕೇಳ ಬಯಸ್ತೀನಿ.
ಮಾನ್ಯ ಅಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ.
ಉತ್ತರ ಒದಗಿಸಲಾಗಿದೆ ಸಭಾಧ್ಯಕ್ಷರೇ. ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನ ಏನು ಮಂಜೂರಾತಿ ಆಗಿತ್ತು ನಮಗೆ I T I college ಸಿರುಗುಪ್ಪಗೆ. ಹತ್ತು ವರ್ಷಗಳಿಂದ ಮೊದಲ ಆರಂಭಿಕ ಮಾತ್ರ ನಮಗೆ ಟೂಲ್ಸ್ ಕಿಟ್ಸ್ ಮಾತ್ರ ಬಂದಿತ್ತು. ಇನ್ನು ಸಂಬಂಧಪಟ್ಟ ಇಲಾಖೆವಾರು ನಮಗೆ ಭಾಳಷ್ಟು ಟೂಲ್ಸ್ ಮತ್ತು ಕಿಟ್ಗಳು ಬೇಕಾಯಿತು. ಇನ್ನು ಅನೇಕ ಸಂಬಂಧಪಟ್ಟ ಇದಕ್ಕೆ ಲ್ಯಾಬ್ ಲ್ಯಾಬ್ರೇಟ್ರಿಗೆ ಆಗಿರ್ಬೋದು, ಇವಕ್ಕೆಲ್ಲ ಆದಷ್ಟು ಶೀಘ್ರದಲ್ಲಿ ಒದಗಿಸ್ಕೊಟ್ರೆ ಚೆನ್ನಾಗಿರ್ತದೆ ಅಂತೇಳಿ ನಾನು ಮನವಿ ಮಾಡ್ತಾಯಿದ್ದೀನಿ. ಅದೇ ರೀತಿ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಏನು ಮಂಜೂರಾದಂಥ ಒಂದು ಶಾಲೆಗೆ ನಾವು ಮೂರು ಎಕರೆ ಈಗಾಗಲೇ ಜಾಗನ ಗುರುತಿಸಿದ್ದೀವಿ. ಮತ್ತು ವಿಶೇಷ ಅನುದಾನ, ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಮೂರು ಕೋಟಿ ರೂಪಾಯಿಗಳ ಅನುದಾನನ ಹೊಸ ಕಟ್ಟಡಕ್ಕೆ ಕೂಡ ಈಗಾಗಲೇ ಮೀಸಲು ಇರಿಸಿದ್ದೀವಿ. ಆದಷ್ಟು ಇವೆಲ್ಲ ಪರಿಕರಗಳು ಬಂದರೆ ಮಕ್ಕಳಿಗೆ ಓದ್ಕೊಳಕ್ಕೆ ಅನುಕೂಲ ಆಗುತ್ತೆ. ಆದಷ್ಟು ಶೀಘ್ರದಲ್ಲಿ ಒದಗಿಸ್ಕೊಡ್ಬೇಕಂತೇಳಿ ಮನವಿ ಮಾಡ್ತಾಯಿದ್ದೀನಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯರ ಕಳಕಳಿಯನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀವಿ. ಈಗಾಗಲೇ ಅವ್ರು ಹೇಳಿದಾಗೆ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಈ ಒಂದು I T I college ಪ್ರಾರಂಭ ಆಗಿತ್ತು. ಅದಾದಮೇಲೆ ಅದಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಯಂತ್ರೋಪಕರಣಗಳನ್ನು ಅವಾಗ ಕೊಡಲಾಗಿತ್ತು. ಆದರೆ ಕಾಲಕ್ರಮೇಣ ಈಗ ಹತ್ತು ವರ್ಷದಲ್ಲಿ ಮತ್ತೆ ಅವು ಬೇರೆ ಬೇರೆ ಯಂತ್ರೋಪಕರಣಗಳು ಬೇಕು ಅಂತ ಅವ್ರು ಹೇಳಿದ್ದಾರೆ. ಈ ವರ್ಷ ನಾವು ಆಯವ್ಯಯದಲ್ಲಿ ಐವತ್ತು ಕೋಟಿ ರೂಪಾಯಿ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಪ್ರೊವೈಡ್ ಮಾಡಿದ್ದಾರೆ. ಅದರಲ್ಲಿ ಅವರು ಕಾನ್ಸ್ಟಿಟ್ಯೂನ್ಸಿನ ಸಿರುಗುಪ್ಪನೂ ಕೂಡ ಇದೆ. ಆ ಯಂತ್ರೋಪಕರಣಗಳ ಖರೀದಿ ಮಾಡ್ತಕ್ಕಂಥ ಟೆಂಡರ್ ಪ್ರಕ್ರಿಯೆಯನ್ನು ಕೂಡ ಚಾಲ್ತಿಯಲ್ಲಿದೆ. ಅದರಲ್ಲೂ ಕೂಡ ಅವ್ರಿಗೆ ಕೊಡ್ತೀವಿ. ಆಮೇಲೆ ಈಗ ಎ ಡಿ ಬಿ ಬ್ಯಾಂಕಲ್ಲೂ ಕೂಡ ನಮಗೆ ಸುಮಾರು ಇಂದು ತೊಂಬತ್ತು I T I ಕಾಲೇಜ್ಗಳನ್ನ ಇದರಲ್ಲಿ ಕೊಡ್ತೀವಿ. ಅದಲ್ಲದೆ ಇನ್ನೂ ಇನ್ನೂರು I T I ಕಾಲೇಜ್ಗಳನ್ನು A D B bank ಸಪೋರ್ಟಿಂದ ಅದನ್ನು ಉನ್ನತೀಕರಣ ಮಾಡೋದಕ್ಕೆ ಕೂಡ ನಮಗೆ ಪ್ರಪೋಸಲ್ಗೆ ಅಕ್ಸೆಪ್ಟೆನ್ಸ್ ಆಗಿದೆ. ಅದರಲ್ಲೂ ಕೂಡ ಸಿರುಗುಪ್ಪನ ಇನ್ಕ್ಲೂಡ್ ಮಾಡಿದ್ದೀವಿ. ಅದಕ್ಕೆ ಸಿರುಗುಪ್ಪಗೆ ಬೇಕಾಗಿರ್ತಕ್ಕಂಥ ಎಲ್ಲ ಯಂತ್ರೋಪಕರಣಗಳನ್ನು ನಾವು ಅವರ ಸ್ಯಾಟಿಸ್ಫ್ಯಾಕ್ಷನಿಗೆ ಕೊಡ್ತೀವಿ ಅಂತಕ್ಕಂಥದ್ದು ನಾನು ಅವ್ರಿಗೆ ತಿಳಿಸ್ತಾ ಇದ್ದೀನಿ.
ಓಕೆ.
ಹತ್ತು ವರ್ಷ ಆಯಿತು ಸಾಹೇಬ್ರೆ, ಈ ಜೈ ಭಾಳಷ್ಟು ತೊಂದರೆ ಆಗ್ತಾಯಿದೆ ಮಕ್ಕಳಿಗೆ.
ನಾನು.
ಆದಷ್ಟು ಶೀಘ್ರದಲ್ಲಿ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಳಿಸಿ ಈ ಯಂತ್ರೋಪಕರಣ ಒದಗಿಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ.